ಪರಮ ಪೂಜ್ಯರನ್ನ ಸಮಾಜದ ಸೇವೆಗಾಗಿ ತಮ್ಮ ಮಡೆಯ ಮಗನನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂತಹ ತಂದೆ ತಾಯಿಗಳು ಜೋರಾದ ಚಪ್ಪಾಳೆ ತಟ್ಟಬೇಕು. ಅವರ ಸೇವೆ ಅಗಮ್ಯ ಅಗೋಚರವಾಗಿರ್ತಕ್ಕಂಥದ್ದು. ಯಾಕಂದ್ರ ನೆಟ್ಟಗ ಉಡ್ಯಾಗಿನ ಪುಂಡಿ ಪಲ್ಯ ಕೊಡುದಿಲ್ಲವ ನೀವು. ಆದ್ರೆ ಇವತ್ತು ಸಮಾಜದ ಸೇವೆಗಾಗಿ ತಮ್ಮ ಮಗನನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ ತಂದೆ ತಾಯಿಗಳು ಶರಣ ಶ್ರೀಮತಿ ಗಂಗಮ್ಮ ಮಲ್ಲಿಕಾರ್ಜುನ್ ಹಿಪ್ಪರಗಿ. ಈ ದಂಪತಿಗಳಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರು ಅವರನ್ನ ಸನ್ಮಾನಿಸಬೇಕಾಗಿ ವಿನಂತಿ. ಏ, ತಗೊಳ್ರಿ ಸಿದ್ಧ, ತಗೊಳ್ರಿ ಸಾಮಾನು. ಪರಮ ಪೂಜ್ಯರ ಪೂರ್ವಾಶ್ರಮದ ತಂದೆ ಮಲ್ಲಿಕಾರ್ಜುನ, ತಾಯಿ ಗಂಗಮ್ಮ ತಾಯಿ, ಈ ದಂಪತಿಗಳು ಪರಮ ಪೂಜ್ಯರಾಗಿರ್ತಕ್ಕಂತಹ ಲಿಂಗಾನಂದ ಪ್ರಭು ಮಹಾಸ್ವಾಮಿಗಳವರನ್ನ ನಮಗಾಗಿ, ಎಲ್ಲರಿಗಾಗಿ, ಈ ಸಮಾಜಕ್ಕಾಗಿ, ಲೋಕ ಉದ್ಧಾರಕ್ಕಾಗಿ ತಮ್ಮ ಹೆತ್ತ ಕರುಳ ಬಳ್ಳಿಯನ್ನೇ ಕಿತ್ತು ಇವತ್ತು ನಮಗ ನಿಮಗೆಲ್ಲ ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂತಹ ದಂಪತಿಗಳು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು. ಅವರ ಸೇವೆ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಯಾಕಂದ್ರ ಇಂತಹ ಒಂದು ಪುತ್ರ ರತ್ನವನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಿರ್ತಕ್ಕಂತಹ ತಂದೆ ತಾಯಿಗಳು. ಏ, ಒಂದಷ್ಟು ಹೂ ಕೊಡಲಿ. ಏ ತಮ್ಮ ಸಿದ್ಧಾರ್ಥ, ಇಲ್ಲದ ಹೂ ಸಾಕ್ರಲ್ಲಿ, ಹೂ ಕೊಡ್ರಿ ಒಂದಷ್ಟು. ಆ ಬುಟ್ಟ್ಯಾಗ, ಆ ಬುಟ್ಟಿನ ಕೊಡೋ ನಿಟ್ಟಲ್ಲಿ ಹೋದ. ಅಲ್ಲಿ ಸ್ವಾಮೀಜಿಯವ್ರ ಕೈ ಕೊಡಲ್ಲಿ ಎಲ್ಲ. ಹೂ ತಗೊಳ್ರಿ ಬುದ್ಧಿ. ಜೋರಾದ ಚಪ್ಪಾಳೆ. ಯಾರಿಗೆ ಕೊಡ್ತೀವಿ?
ಒಂದಿನ.
ಪರಮ ಪೂಜ್ಯ ಸಿದ್ಧಾರೂಢರನ್ನ ಎನ್ನ ಮನದಲ್ಲಿ ಸ್ಮರಣೆ ಮಾಡ್ತಾ, ತಾಳಿಕೋಟಿ ನಗರದ ನಡೆದಾಡೋ ದೇವರಂತ ಅನ್ನುವಂತಹ ಖಾಸ್ಗತ ಶಿವಯೋಗಿಗಳನ್ನು ಎನ್ನ ಮನದಲ್ಲಿ ಸ್ಮರಣೆ ಮಾಡ್ತಾ, ಈ ಒಂದು ಹುಲಿಕಟ್ಟಿ ಮಠದ ಪರಮ ಪವಿತ್ರ ಸ್ಥಾನಿಕ ಅವಧೂತ ಶರಣರನ್ನು ಸ್ಮರಣೆ ಮಾಡ್ತಾ, ಯಾವತ್ತು ವೇದಿಕೆ ಮೇಲಿರ್ತಕ್ಕಂತಹ ಮನಗುಂಡಿ ಮಹಾತ್ಮರು ಬಸವಾನಂದ ಸ್ವಾಮೀಜಿಯವರನ್ನ, ಉಳಿದಂತೆ ಎಲ್ಲ ಪೂಜ್ಯರನ್ನ, ಮಾತಾ ಭಗಿನಿಯರನ್ನ, ಯಾವತ್ತು ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ತಂದೆ ತಾಯಿಗಳೇ, ಇವತ್ತು ನಾವೇನು ದೊಡ್ಡ ಕೆಲಸ ಮಾಡಿಲ್ಲ, ಅವರಾಗಿ ಅವ್ರ ಮನಸ್ಸಿನಾಗ ಬಂದು ಆಗಿರ್ತಕ್ಕಂಥದ್ದು. ಇದಕ್ಕೊಂದು ಸಣ್ಣ ಅಂಶ ಅಂದ್ರೆ, ಸುಮಾರು ವರ್ಷಗಳ ಹಿಂದ್ಗಡೆ ಬಸವಾನಂದ ಸ್ವಾಮಿಗಳು ತಾಳಿಕೋಟಿಗೆ ಒಂದು ತಿಂಗಳ ಆರೋಗ್ಯ ಮತ್ತು ಆಧ್ಯಾತ್ಮ, ಆರೋಗ್ಯ ಮತ್ತು ಆಧ್ಯಾತ್ಮದ ಹಿನ್ನೆಲೆಯೊಳಗೆ ಒಂದು ತಿಂಗಳು ತಾಳಿಕೋಟೆಯೊಳಗೆ ಪ್ರವಚನವನ್ನು ಹೇಳಿದರು. ಸಾಕಷ್ಟು ಜನರು ಅವರಿಗೆ ಇವತ್ತಿಗೂ ಕೂಡ ನೆನೆಸುವಂಥ ಕಾರ್ಯ ನಡೆದದ. ಅಂಥ ಪೂಜ್ಯರು ನಮ್ಮ ಮನೆಗೊಮ್ಮೆ ಪ್ರಸಾದಕ್ಕೆ ಬಂದಿದ್ದರು. ಮನೆಗೆ ಪ್ರಸಾದಕ್ಕೆ ಬಂದಾಗ ಸಹಜ ನಮ್ಮ ಹಿರಿಯ ಮಗ ಅವರು ಸುನೀಲ್ ಅಂತ ಅವ್ರ ಹೆಸರು ಮೊದಲೇದ್ದು. ಅವರಿಗೆ ಬಿಸಿಲಿಗೆ ಕಣ್ಣು ಕುಗ್ತಿದ್ವು, ಹೊರಗಡೆ ಭಾಳ ಅಡ್ಡಾಡ್ತಿದ್ದಿಲ್ಲ. ಅವರು ಆಗ ತಾನೇ 10th ಮುಗಿಸಿ PUCಗೆ ಹಚ್ಚಿದ್ವಿ. ಧಾರವಾಡದ ಅಜ್ಜವರು ಮನೆಗೆ ಬಂದಾರಂದ್ರೆ ಭಾಳ ಖುಷಿಲಿಂದ ಅವ್ರು ಏನು ಹೇಳ್ತಾರೆ ಅದಕ್ಕೆಲ್ಲ ಹ್ಞೂ ಅಂದೇವಿ. ಒಂದೇ ನಿಮ್ಮ ಮಕ್ಕಳು ಎಷ್ಟಂತ ಕೇಳಿದ್ರು. ನನಗೆ 4 ಗಂಡು ಮಕ್ಕಳದಾವ್ರಿ ಅಂತ ಹೇಳಿದೆ. ಅದ್ರಾಗ ಒಬ್ಬನ ಕೊಡ್ಬೇಕಲ್ಲ ಅಂತ ಕೇಳಿದ್ರು. ನಾವು ಧಾರವಾಡ ಅಂದ್ರೆ ನಮ್ದಂದ್ರೆ ಅವನ ಕಣ್ಣಿಂದ ಒಂದು ಸ್ವಲ್ಪ ದೋಷ ಇರೋದ್ರಿಂದ ಸಂಗೀತದ ಬಗ್ಗೆ ಆಸಕ್ತಿ ಇತ್ತು. ನಮ್ಮ ವಿರಕ್ತಪ್ಪಗಳು ತಾಳಿಕೋಟೆ ಖಾಸ್ಗತ ಮಠದ ಅಜ್ಜವ್ರ ಜೊತೆಗೆ ಬಹಳ ಇರ್ತಿದ್ರು. ಸಂಗೀತದ ಬಗ್ಗೆ ಪ್ರೀತಿ ಭಾಳ. ಅವ್ರು ಇಲ್ಲಿನೂ ಕೂಡ ಸ್ವಲ್ಪ ಎಲ್ಲ ಬಾರಿಸೋದು, ಹಾಡ, ಸಂಗೀತ ಅವು ಅಂದ್ರೆ ಬಹಳ ಪ್ರೀತಿ ಅವರಿಗೆ. ಹಿಂಗಾಗಿ ಅದರ ಆಧಾರ ಮೇಲೇ ನಾನು ಸಂಗೀತಕ್ಕೆ ಹೋಗ್ತಾರ, ಇಲ್ಲಿ ಧಾರವಾಡಕ್ಕೆ ಬಿಡ್ತಾರ ಅಂದ್ರೆ ಸಂಗೀತದ ಒಂದು ದೊಡ್ಡ ಕ್ಷೇತ್ರ ಅದು ಧಾರವಾಡ ಅಂದ್ರೆ, ಕಲಾಕಾರ ಕ್ಷೇತ್ರ, ಸಾಹಿತಿಗಳ ಕ್ಷೇತ್ರ. ಹಿಂಗಾಗಿ ನನ್ನ ಮನಸ್ಸಿನಾಗಿದ್ದದ್ದು ಇದು ನಿಜವಾಗಿ ಹೇಳ್ಬೇಕಂದ್ರೆ. ಮುಂದೆ ಭಗವಂತನ ಇಚ್ಛೆ ಹಿಂಗೆ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಸವಾನಂದ ಸ್ವಾಮೀಜಿಯವ್ರ ಜೊತೆಗೆ ಅನೇಕ ಸಾರಿ ಒಂದ್ ರೀತಿ ಶೀತಲ ಯುದ್ಧ ಇದ್ದಂಗಿತ್ತು ನಮ್ಮ ಸುನಿಲ್ ಜೊತೆಗೆ. ಯಾಕಂತ ಕೇಳಿದ್ರೆ ಹಠವಾದಿ ಅವರು, ಅಜ್ಜವರು ಅವರು ಬಹಳಷ್ಟು ಅವ್ರನ್ನ ರಿಪೇರಿ ಮಾಡ್ಯಾರ. ಬಸವಾನಂದ ಸ್ವಾಮಿಗಳು ಅವ್ರನ್ನ ಬಹಳಷ್ಟು ರಿಪೇರಿ ಮಾಡ್ಯಾರ. ಹಠವಾದಿ ಒಂದೇ ಥರ ಮನುಷ್ಯ ಇರ್ತಿದ್ದಿಲ್ಲ. ಅಂಥದ್ದು ಅವ್ರಿಗೆ ಏನೋ ಒಟ್ಟು ಅವ್ರಿಗಂದ ಏನು ಅನ್ನಿಸ್ತೋ ಅಥವಾ ಅವ್ರಿಗೆ ಏನು ಅನುಭವಕ್ಕಾಯ್ತೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ದಂಗೆನೇ ಅವ್ರಿಗೆ ಏನು ಕೊಟ್ಟರು, ಲಿಂಗ ದೀಕ್ಷೆಯನ್ನು ಕೊಟ್ಟರು, ಸನ್ಯಾಸ ದೀಕ್ಷೆಯನ್ನು ತಗೊಂಡ್ರು. ಅವ್ರು ಸನ್ಯಾಸ ದೀಕ್ಷೆಯನ್ನು ತಗೊಂಡ್ರು. ತಗೊಂಡು ಎಷ್ಟೋ ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು, ಹಿಂಗೆ ನಿಮ್ಮ ಈಗ ಸುನೀಲರು ಬದಲಿ ಆಗ್ಯಾರ, ಲಿಂಗಾನಂದ ಪ್ರಭುಗಳಂತ ಅವ್ರ ಹೆಸರನ್ನು ನಾಮಕರಣ ಮಾಡೀವಿ, ಈಗ ಅವರಿಗೆ ನಾವು ದೀಕ್ಷಾ ಕೊಟ್ಟಿವಿ ಅಂದರು. ಅವಾಗನೇ ನಮಗೊಂಚೂರು ಮನಸ್ಸಿಗೆ ನೋವು ಅನಿಸ್ತು ಒಂದು ಸಮಯದೊಳಗೆ. ಅದು ಆ ನಂತರ ಕೆಲವು ದಿವಸ ಆದಮೇಲೆ ಆ ಗಾಯ ಮಾಯ ಆಯಿತು. ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ನನಗೂ ಒಂದು ಆನಂದ ಆಗ್ಯದ. ಯಾಕಂದ್ರೆ ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬೋದು, ಎಂಜಿನಿಯರ್ ಆಗ್ಬೋದು, ರಾಷ್ಟ್ರಪತಿನೂ ಆಗ್ಬೋದು. ಅವ್ರು ಏನೇ ಆದರೂ ಕೂಡ ವೈಯಕ್ತಿಕ ಮಾತ್ರ ದೊಡ್ಡವರು ಅಂತ ಅನ್ಸ್ಕೊಳ್ಬೋದು. ಆದರೆ ಒಬ್ಬ ಸನ್ಯಾಸಿ ಆದ್ರೆ ಎಷ್ಟು ಬೆಲೆ ಅದ, ಎಷ್ಟು ಶಕ್ತಿ ಅದ ಅನ್ನೋದಕ್ಕೆ ಉದಾಹರಣೆನೇ ಇವತ್ತು. ಅಂಥ ಒಂದು ಸ್ಥಾನವನ್ನ ತುಂಬುವಂಗ ಪೂಜ್ಯ ಬಸವಾನಂದ ಸ್ವಾಮೀಜಿಯವರು ಮಾಡ್ಯಾರ. ಆ ಏನು ಎಲ್ಲ ಬೆಲೆ ಅದ ಅವರಿಗೆ ಹೋಗುವಂಥದ್ದು. ನಾನು ಒಬ್ಬ ಸಾಮಾನ್ಯ ಶಿಕ್ಷಕನಾಗಿ ನನ್ನ ಮಗನಿಗೆ ಎಷ್ಟು ಸಾಧ್ಯದಷ್ಟು ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೆ. ಆದರೆ ಅವನೇನು ಬಹಳಷ್ಟು ಪಂಡಿತ ಅಂತಲ್ಲ, ಆದರೆ ಒಂದೇ ಅವನ ಮನಸ್ಸಿನಾಗ ಬಂತು ಅಂದ್ರೆ ಅದು ಸಾಧಿಸುವಂಥ ಶಕ್ತಿ ಅದ. ಆಮೇಲೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಆತ್ಮವಿದ್ಯೆ ಅಂತರ್ಗತ ಆಗ್ಯದ ಅವ್ರ ಹತ್ರ. ಇಷ್ಟು ಮಾತ್ರ ನಾ ಹೇಳ್ಬೋದು. ಆದ್ರೆ ಅವ್ರೇನು ದೊಡ್ಡ ವೇದ ಉಪನಿಷತ್ತು ಅಂತ ಇಂಥ ಅಧ್ಯಯನ ಮಾಡಿಲ್ಲ. ಆದ್ರೆ ಅವ್ರ ವಾಕ್ಚಾತುರ್ಯ ಮತ್ತು ಒಂದು ರೀತಿ ಹೇಳ್ಬೇಕಂದ್ರೆ ಬಹಳ ಸರಳ ಸ್ವಭಾವದಿಂದ ಯಾವುದೇ ರೀತಿಯ ಒಳಗ ನಿಷ್ಕಪಟ ಇಲ್ಲ. ಹಿಂಗಾಗಿ ಅವರ ಮಾತಿಗೆ ಇಡೀ ಹುಲಿಕಟ್ಟಿ ಮತ್ತು ಸುತ್ತಲಿರ್ತಕ್ಕಂಥ ಒಂದು 20-30 ಗ್ರಾಮದವರು, ನಾನು ಸುಮಾರು ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಸುಮಾರು ನಾನು ಒಂದು ಹತ್ತಾರು ಸಾವಿರ ಜನ ಇದ್ದರು. ಅವತ್ತು ನೋಡಿದೆ, ನನಗೆ ಗಾಬರಿ ಆಯಿತು. ಸಣ್ಣ ಹುಡುಗ, ನಮ್ಮ ಹುಡುಗ ಇವತ್ತು ಇಂಥ ದೊಡ್ಡ ಬೆಳವಣಿಗೆ ಆಗಿದೆ ಅಂದ್ರೆ ಹುಡುಗ ಅನ್ನಬಾರ್ದು, ಒಬ್ಬ ಪೂಜ್ಯರಾಗ್ಯಾರ, ಅದು ಬಹಳ ಹೆಮ್ಮೆ ವಿಷಯ ಅನ್ನುವಂಥ ಮಾತನ್ನ ಸ್ಮರಣೆ ಮಾಡ್ತಾ, ಇವತ್ತು ಏನೇ ಅಕಸ್ಮಾತ್ ಅವ್ರು ಬೆಳೆದಾರಂದ್ರೆ ಅದಕ್ಕೆ ಹುಲಿಕಟ್ಟಿ ಕಾರಣ, ಅದಕ್ಕೆ ಬಸವಾನಂದ ಸ್ವಾಮೀಜಿಯವ್ರ ಕಾರಣ, ಸಾಧು ಸಂತರು ಕಾರಣ. ನನ್ನ ವೈಯಕ್ತಿಕವಾಗಿ ನಾನು ಅಲ್ಲ, ನಮ್ಮ ಧರ್ಮಪತ್ನಿ ಅಲ್ಲ, ನಿಮ್ಮೆಲ್ಲರ ಕಾರಣದಿಂದ ಬೆಳೆದಾರ. ಆ ಬೆಳೆದದ್ದನ್ನು ಅವರು ಉಳಿಸ್ಕೊಂಡು ಹೋಗ್ಬೇಕು, ನೀವು ಅಷ್ಟು ಬೆಳೆಸ್ಬೇಕು. ಅದನ್ನು ವಿನಂತಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ.